ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವರ ಆಶ್ರಯದಲ್ಲಿ ದಲಿತ ಚೇತನ ದಿವಂಗತ ಲಕ್ಷ್ಮೀನಾರಾಯಣ ನಾಗವರವರ ಪ್ರಥಮ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಬಂಟರ ಭವನದಲ್ಲಿ ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರ ಸೋಮವಾರದಂದು ರಾಜ್ಯ ಮಟ್ಟದ ಜನಜಾಗೃತಿ ಸಮಾವೇಶ ಹಾಗೂ ಬುದ್ಧನ ಕಡೆಗೆ ದ ಸಂಸ ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಉದ್ಘಾಟಿಸಲಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಕೆ ವಿ ನಾಗರಾಜ್, ತಾಲೂಕು ಸಂಚಾಲಕರಾದ ಅಣ್ಣಪ್ಪ ಕೆಳದಿಪುರ ಇಂದು ಸಾಗರದ Suddi Sahyadri ಪತ್ರಿಕಾ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿಯನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಧಾಕೃಷ್ಣ, ಸುರೇಶ್ ಸ್ವಾಮಿ ಮಂಡಗಳಲೆ, ರಮೇಶ್ ಬಂದಗದ್ದೆ, ಬಸವರಾಜ್, ಸುರೇಶ್ ಸಾಗರ ಹಾಜರಿದ್ದರು.
ನಮಸ್ಕಾರ ಮಾಧ್ಯಮ ಮಿತ್ರದ ಮಿತ್ರರಿಗೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಲಕ್ಷ್ಮೀ ನಾಗವರ ಬಣದ ಒಂದು ರಾಜ್ಯ ಮೊದಲು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮೀ ನಾಗವರ ಅವರು ದಿವಂಗತರಾಗಿ ಆ ವರ್ಷ ಆಗಿದೆ. ಅವರ ಸ್ಮರಣಾರ್ಥವಾಗಿ ತೀರ್ಥಹಳ್ಳಿಯಲ್ಲಿ ಆ ಅವರ ಜನಜಾಗೃತಿ ಸಮಾವೇಶವನ್ನ ತೀರ್ಥಹಳ್ಳಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಎಲ್ಲ ಡಿ ಎಸ್ ಎಸ್ನವರು, ಸಂಘಟನೆಯವರು. ಹಾಗಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕೆ ವಿ ನಾಗರಾಜ್ ಅವರು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತ ಕೊಡ್ತೇವೆ. ಹಾಗೂ
ಹಾಗೂ ವರದಿಗಾರರೇ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ದಲಿತ ಚೇತನರೆಂದೇ ಹೆಸರಾಗಿರುವ ನಮ್ಮ ಲಕ್ಷ್ಮೀನಾರಾಯಣ ನಾಗೌರ್ ಅವರು ದಿವಂಗತರಾಗಿ ಇಂದಿಗೆ ಒಂದು ವರ್ಷ ಕಳೆದಿದೆ. ಅದರ ಪ್ರಯುಕ್ತ ಅವರ ಹೆಸರಲ್ಲಿ ನಾವು ಒಂದು ಪುಣ್ಯಸ್ಮರಣೆಯನ್ನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಮಟ್ಟದಲ್ಲಿ ಒಂದು ಚರ್ಚೆ ಆದಾಗ ಯಾವ ಜಿಲ್ಲೆಯಲ್ಲಿ ಮಾಡ್ಬೇಕಂತಾಗ ನಮ್ಮ ನಾನು ಕೇಳ್ಕೊಂಡೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡ್ತೇನೆ ಅಂತೇಳಿ. ಅವಾಗ ಅವರು ಒಪ್ಪಿಕೊಂಡು ಅದಕ್ಕೆ ನಮಗೆ ಒಂದು ಕಾರ್ಯಕ್ರಮಕ್ಕೆ ಒಂದು ಆದೇಶವನ್ನು ಕೊಟ್ಟಿದ್ರು. ಅದೇ ರೀತಿ ನಾವು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ತೀರ್ಥಹಳ್ಳಿ ತಾಲೂಕಿನ ಬಂಟರ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ.
ನಮ್ಮ ಹೆಸರು ರಾಧಾಕೃಷ್ಣ ಅಂತೇಳಿ, ಶಿವಮೊಗ್ಗ ಜಿಲ್ಲಾ ಸಂಘಟನಾ ಸಂಚಾಲಕರು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯನ್ನು ನಾಗವರ್ ಸರ್ ಒಂದು ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ನಾವು ಬುದ್ಧನ ಕಡೆಗೆ ದಸಂಸ ನಡಿಗೆ ಅಂತಕ್ಕಂಥ ಒಂದು ವೇದ ವಾಕ್ಯದೊಂದಿಗೆ ರಾಜ್ಯ ಮಟ್ಟದ ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಜಿಲ್ಲಾ ಸಂಚಾಲಕರು ಹೇಳಿದಂಗೆ ತೀರ್ಥಹಳ್ಳಿಯಲ್ಲಿ ಈ ಸುದ್ದಿ ಹಮ್ಮಿಕೊಂಡಿರೋದ್ರಿಂದ ಕಾಲ ಕಡಿಮೆ ಇರೋದ್ರಿಂದ ಹನ್ನೆರಡನೇ ತಾರೀಕು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂಟರ ಭವನ ಕೊಪ್ಪ ಸರ್ಕಲ್ ಅಲ್ಲಿ ಅಲ್ಲಿ ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಸಾಗರ ತಾಲೂಕು ಮತ್ತು ಶಿವಮೊಗ್ಗ ಜಿಲ್ಲಾ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು, ಆಮೇಲೆ ಲಕ್ಷ್ಮೀನಾರಾಯಣ ಸರ್ ಅವರು ಶಿವಮೊಗ್ಗ ಜಿಲ್ಲೆಗೆ ಬಹಳ ಚಿರಪರಿಚಿತರು, ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇವರ ಅನುಯಾಯಿಗಳು ಬಹಳಷ್ಟು ಜನ ಶಿವಮೊಗ್ಗ ಜಿಲ್ಲೆ ಇದ್ದಾರೆ. ಇವರೆಲ್ಲರೂ ಸಹಿತ ನಿಮ್ಮ ಪತ್ರಿಕಾ ವೃಂದದವರು ಸ್ವಲ್ಪ ಹೆಚ್ಚು ಹೆಚ್ಚು ಇದನ್ನು ಪ್ರಚಾರ ಮಾಡಿ ಎಲ್ಲರೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಿಮಗೆ ಕೇಳ್ಕೊಳ್ತೇನೆ.
ಸರ್, ಹನ್ನೆರಡನೇ ತಾರೀಕು ತೀರ್ಥಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀರಿ. ಅದು ಯಾವ ಕಾರ್ಯಕ್ರಮ, ಯಾವ ಸಂಘಟನೆಯಿಂದ ಮಾಡ್ತಾ ಇದ್ದೀರಿ, ಯಾವ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ದೀರಿ?
ಡಿ ಎಸ್ ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕನ ಸುರೇಶ್ ಸ್ವಾಮಿ ಅಲ್ಲ, ಸುರೇಶ್ ಸ್ವಾಮಿ ಮಾತಾಡ್ತಾ ಇರೋದು. ಈಗ ನಾವು ತೀರ್ಥಹಳ್ಳಿಯಲ್ಲಿ ಕಾರ್ಯಕ್ರಮ ಹಾಕೊಂಡಿದ್ದು ಏನು ಅಂತ ಅಂದ್ರೆ, ನಾಗವರ ಸರ್ ಇವತ್ತಿಗೆ ಒಂದು ವರ್ಷ ಆಯ್ತು ನಮ್ಮನ್ನ ಅಗಲಿ. ಹಾಗಾಗಿರೋದ್ರಿಂದ ನಮ್ಗೀಗ ಕಾರ್ಯಕ್ರಮವನ್ನ ಅವ್ರ ಪುಣ್ಯ ಸ್ಮರಣೆಯನ್ನ ತೀರ್ಥಹಳ್ಳಿ ನಮ್ಮ ತೀರ್ಥಹಳ್ಳಿ ತಾಲೂಕ ಮಾಡ್ಬೇಕು ಅಂತಂದ್ರೆ ಶಿವಮೊಗ್ಗ ಜಿಲ್ಲೆ ಕೇಳಿದ್ವಿ ನಾವು. ಜಿಲ್ಲೆ ಕೇಳಿದಾಗ ಸಾಗರ ಮಾಡ್ಬೇಕು ಅಂದ್ರೆ ಸಾಗರ ನಮ್ಗೆ ಒಂಚೂರು ಕಷ್ಟ ಆಗ್ತದೆ. ನಮ್ಮ ಅರಳಸುಳಿ ನಾಗರಾಜ್ ಸರ್ ಜಿಲ್ಲಾ ಸಂಚಾಲಕರವರು, ಅವರು ಮುಖಾಂತರದಲ್ಲಿ ನೀವೇ ಮಾಡಿ, ನಾವು ಇಲ್ಲಿಂದ ಸಾಕಷ್ಟು ಸಾಗರ ತಾಲೂಕಲ್ಲಿ ಅಂಬೇಡ್ಕರ್
ಅಭಿಮಾನಿ.
ಅಭಿಮಾನಿಗಳು ಮತ್ತೆ ನಾಗರವರ ನಾಗವರ ಸರ್ ಅಭಿಮಾನಿಗಳು ಮತ್ತೆ ರೈತ ಸರ ರೈತ ಪರ ಹೋರಾಟಗಾರರು, ಸಂಘಟನೆಗಳು, ಎಲ್ಲಾ ಸಂಘಟನೆಗಳು ಬಂದು ನಮಗೆ ಸಹಕಾರ ಮಾಡಬೇಕು. ನಾವು ಒಂದು ಇನ್ನೂರು ಮುನ್ನೂರು ಜನ ಇಲ್ಲಿ ಸಾಗರದಿಂದ ಹೊರಟಿದ್ದೀವಿ ಕಾರ್ಯಕ್ರಮಕ್ಕೆ. ಅದಕ್ಕೆ ಎಲ್ಲರೂ ಕೂಡ ಬಂದು ಮಿತ್ರರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಅಲ್ಲಿ ಬಂದು ಸಹಕರಿಸಬೇಕು ಕೇಳಿ. ಪತ್ರಿಕೆ ವರದಿಯವರಿಗೂ ಕೂಡ ನಮ್ಮ ಅಲ್ಲಿಗೆ ಬರ್ರಿ ಅಂತ ಹೇಳಿ ಅವರಿಗೂ ಒಂದು ಮಾಧ್ಯಮದ ಮೂಲಕವಾಗಿ ಕೇಳ್ತಿದ್ತಾ ಇದ್ದೀವಿ ಎಲ್ಲರಿಗೂ ಕೂಡ.
ನಮಸ್ಕಾರ ಸ್ನೇಹಿತರೆ, ಆರೋಗ್ಯವೇ ನಮ್ಮ ಜೀವನದ ನಿಜವಾದ ಸಂಪತ್ತು. ನಿಮ್ಮ ಆರೋಗ್ಯದ ಪ್ರತಿಯೊಂದು ಅಗತ್ಯಕ್ಕೂ ಒಂದೇ ನಂಬಿಕೆಯ ವಿಳಾಸ ಶ್ರೀ ರಾಘವೇಂದ್ರ ಮೆಡಿಕಲ್ಸ್. ಇಲ್ಲಿ ಎಲ್ಲ ತರಹದ ಔಷಧಿಗಳು, ಡಾಕ್ಟರ್ ಸೂಚಿಸಿದ ಮೆಡಿಸಿನ್ಸ್ಗಳು, ಬೇಬಿ ಕೇರ್, ಹೆಲ್ತ್ ಸಪ್ಲಿಮೆಂಟ್ಸ್ಗಳು ಮತ್ತು ಮೆಡಿಕಲ್ ಉಪಕರಣಗಳು ಲಭ್ಯ. ಅನುಭವ ಸಂಪನ್ನ ಫಾರ್ಮಸಿಸ್ಟ್ಗಳಿಂದ ಸರಿಯಾದ ಮಾರ್ಗದರ್ಶನ ಹಾಗೂ ಸ್ನೇಹಪೂರ್ಣ ಸೇವೆ ನಮ್ಮ ವಿಶೇಷತೆ. ಆರೋಗ್ಯದ ಕಾಳಜಿಗೆ ನಮ್ಮ ಭರವಸೆ. ಇಂದೇ ಭೇಟಿ ನೀಡಿ ಶ್ರೀ ರಾಘವೇಂದ್ರ ಮೆಡಿಕಲ್ಸ್, ಹೊಸ ಬಸ್ ಸ್ಟ್ಯಾಂಡ್ ಮುಂಭಾಗ, ಜೋಗ ರಸ್ತೆ, ಸಾಗರ.